Hi friends, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ತೋರಿಸ್ತೇನೆ. ಏನಂತಂದರೆ, ಗದ್ದೆ ಕೊಯ್ದಾದ ನಂತರ ಹುಲ್ಲನ್ನೆಲ್ಲ ಕುತ್ತರೆ ಹಾಕಿರ್ತಾರಲ್ಲ, ಅದನ್ನು ಕುತ್ತರೆ ಬಡಿಯೋ ವಿಧಾನ ಅಂತ ಹೇಳ್ತೇವೆ ಹಳ್ಳಿ ಕಡೆ. ಮಷೀನಿಂದ ಹೇಗೆ ಭತ್ತವನ್ನು ಹುಲ್ಲಿನಿಂದ ಬೇರ್ಪಡಿಸೋದು ಅನ್ನೋದನ್ನು ನಾನಿವತ್ತು ನಿಮಗೆ ಕಾಣಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಪ್ಲೇಸು? ಈ ಪ್ಲೇಸಲ್ಲಿ ಈ ರೀತಿ ಪಿರಾಮಿಡ್ ಥರ ಮಾಡಿ ಹುಲ್ಲನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋತಾರೆ. ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಹಳ್ಳಿಗಳಲ್ಲಿ ಕುತ್ತರೆ ಬಡಿಯೋ ಕೆಲಸ ಪ್ರಾರಂಭವಾಗ್ತದೆ. ಆ ಹುಲ್ಲನ್ನೆಲ್ಲ ಸಣ್ಣ ಸಣ್ಣ ಕಟ್ಟುಗಳಾಗಿ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ರೀತಿ ಕಟ್ಟುಗಳಾಗಿ ಮಾಡಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋತಾರೆ. ಆ ನಂತರ ಒಂದೊಂದೇ ಕಟ್ಟನ್ನು ತೆಗೆದುಬಿಟ್ಟು ಮಷೀನಿಗೆ ಕೊಡೋದು. ಭತ್ತ ಮತ್ತು ಹುಲ್ಲು ಎರಡು ಬೇರೆ ಬೇರೆ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಆ ರೀತಿ ಮಷೀನು ಕೊಟ್ಟರಾಯಿತು. ಈ ರೀತಿ ಮೊದಲೆಲ್ಲ ಜನರು ಏನು ಮಾಡ್ತಾಯಿದ್ರು ಅಂತಂದರೆ, ಕೈಯಿಂದನೇ ಈ ಹುಲ್ಲು ಕಟ್ಟು ತೊಗೊಂಡು ಬಡಿತಾಯಿದ್ರು. ಒಂದು ಹಲಗೆ ಥರ ಇರ್ತಿತ್ತು, ಆ ಹಲಗೆಗೆ ಇಟ್ಬಿಟ್ಟು ಬಡಿತಾಯಿದ್ರು. ಬಟ್ ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಅಲ್ವಾ, ಈ ರೀತಿ ಮಷೀನಿಗೆ ಕೊಟ್ಬಿಟ್ಟು ಹುಲ್ಲನ್ನು ಬೇರೆ ಭತ್ತನ ಬೇರೆ ಮಾಡಿಬಿಟ್ರೆ ಆಯಿತು. ಇಲ್ಲಿ ನೋಡಿ, ಕಾಣಿಸ್ತದೆ ಎಷ್ಟು ಈಸಿಯಾಗಿ ಅದು ಬೇರ್ಪಡ್ತಾ ಇದೆ ಅಂತ ಹೇಳಿಬಿಟ್ಟು. ನಮ್ಮ ಶ್ರಮನೂ ಉಳಿಯುತ್ತೆ, ಟೈಮು ಉಳಿಯುತ್ತೆ. ಮೊದಲೆಲ್ಲ ಗದ್ದೆ ಕೆಲಸನ ನಾವೇ ನಮ್ಮ ಕೈಯಾರೆ ಮಾಡಬೇಕಿತ್ತು. ಬಟ್ ಇವಾಗ ಕೆಲವೊಂದು ಕೆಲಸಕ್ಕೆ ಕೆಲವೊಂದು ಮಷಿನ್ಗಳು ಬಂದಿದೆ. ಹಾಗಾಗಿ ಗದ್ದೆ ಕೆಲಸ ಮಾಡೋದು ಸ್ವಲ್ಪ ಮಟ್ಟಿಗೆ ಈಸಿ ಅನಿಸುತ್ತೆ. ಆಮೇಲೆ ಆ ಭತ್ತದಲ್ಲಿರುವಂಥ ಎಲ್ಲ ಹುಲ್ಲುಗಳನ್ನು, ಮಿಕ್ಸ್ ಆಗಿರುವಂಥ ಹುಲ್ಲುಗಳನ್ನು ಬೇರ್ಪಡಿಸಿ ಈ ರೀತಿ ಚೀಲದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನನಗೆ ಪ್ರೋತ್ಸಾಹ ಮಾಡಿ.